ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ನೇರ ಪ್ರಸಾರದಲ್ಲಿ ಸಾಮಾನ್ಯವಾಗಿ ಪ್ರತಿ ಬಾರಿ ನಿಮಗೆ ನಾನು ಒಂದು ವಿಷಯವನ್ನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಅದು ಕುಲದೇವರು ಅಥವಾ ಮನೆ ದೇವರ ಬಗ್ಗೆ. ಕುಲ ಕಾಯುವ ಕುಲದೈವವನ್ನು ಮರೆತ ಮೇಲೆ ಬಾಹ್ಯ ದೇವತೆಗಳು ಬಲ ಎಲ್ಲಿಂದ ಕೊಟ್ಟಾರು? ಮನೆ ದೇವರ ದರ್ಶನ ಪಡೆಯದ ಹೊರತು ಹಿಮಾಲಯದ ಶಿಖರವನ್ನು ಏರಿದರೂ ಕೂಡ ಶಿವ ಕಾಣಿಸಲಾರ. ಮುಕ್ಕೋಟಿ ದೇವರುಗಳನ್ನು ಪೂಜಿಸುವ ಸನಾತನಿಗಳು ಅಂತ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೀವೋ ಅದೇ ಮಟ್ಟದಲ್ಲಿ ಪದ್ಧತಿಯನ್ನು ಬಿಟ್ಟು ಆಡಂಬರದ ಮೊರೆ ಹೋಗಿ ಮೂರ್ಖತನವನ್ನು ಕೂಡ ನಾವೇ ಪ್ರದರ್ಶಿಸೋದು. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಮರೆತು ಹೋದ ಅಥವಾ ಗೊತ್ತಿರದ ಕೆಲವು ವಿಷಯಗಳನ್ನು ಕುಲದೇವರ ಬಗ್ಗೆ ನಿಮಗೆ ನೆನಪು ಮಾಡ್ತೀನಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಉಪಯುಕ್ತವಾಗಿರುತ್ತೆ. ಹಾಗನ್ನಿಸಿದರೆ ನಿಮ್ಮ ಹತ್ತಿರದವರಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ಹಂಚಿಕೊಳ್ಳಿ. ಅದೇ ರೀತಿ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲಾಗಿ ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಪ್ರತಿಯೊಂದು ಕುಟುಂಬಕ್ಕೂ ಮನೆ ದೇವರ ಆರಾಧನೆಯ ಬಗ್ಗೆ ಒಂದು ಪ್ರತ್ಯೇಕವಾದಂಥ ಪದ್ಧತಿ ಅಂತ ಇರುತ್ತೆ. ಕೆಲವು ಪ್ರಶಸ್ತ ಸಮಯದಲ್ಲಿ, ಇನ್ನು ಕೆಲವು ನಿರ್ದಿಷ್ಟ ದಿನದಂದು ಕುಲದೇವರಿಗೆ ಹರಕೆ ಕಟ್ಟಿಕೊಳ್ಳೋದು ಅಥವಾ ಪೂಜೆ ಮಾಡುವ ಸಂಪ್ರದಾಯ ರೂಢಿಯಲ್ಲಿರುತ್ತೆ. ನಿಮಗೆ ಗೊತ್ತಿರಲಿ, ಕುಲದೇವರನ್ನ ಮರೆತ ಅದೆಷ್ಟೋ ಕುಟುಂಬಗಳು ವಾರಸುದಾರರಿಲ್ಲದೆ ಕುಲನಾಶವಾಗಿ ಹೋಗಿದ್ದಾರೆ. ಯಾಕಂದರೆ ಅವರಿಗೆ ಬೇರೆ ಯಾವ ದೇವರು ಕೂಡ ಸಂಪೂರ್ಣ ರಕ್ಷಣೆಯನ್ನು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ದೈವಶಕ್ತಿಗೆ ಎಷ್ಟೇ ಪ್ರಖರವಾದ ಶಕ್ತಿ ಇರುತ್ತೆ, ಅಷ್ಟೇ ಪ್ರಖರವಾದ ಶಕ್ತಿ ದುಷ್ಟಶಕ್ತಿಗೂ ಕೂಡ ಇರುತ್ತೆ. ಆದರೆ ಸಾತ್ವಿಕ ದೇವತೆಗಳ ಶಕ್ತಿ ಹೆಚ್ಚಾಗೋದು ತನ್ನ ಭಕ್ತರ ಭಕ್ತಿಯಿಂದ, ಪೂಜೆ ಪುನಸ್ಕಾರಗಳಿಂದ. ಆರಾಧನೆ ಇಲ್ಲದ ಪಾಳು ಮಂಟಪ ಭೂತಗಳ ಕೊಂಪೆಯಾಗುತ್ತೆ. ಸಾತ್ವಿಕತೆ ತುಂಬಿರಬೇಕಾದ ಮನೆ ದುಷ್ಟಶಕ್ತಿಗಳ ಪೀಡಾಸ್ಥಾನವಾಗಿ ಮಾರ್ಪಾಡಾಗುತ್ತೆ. ಅಂಥ ಮನೆ ಯಾವತ್ತಿಗೂ ಪ್ರಗತಿಯನ್ನು ಹೊಂದೋದಿಲ್ಲ. ಸ್ನೇಹಿತರೆ, ಮನೆ ದೇವರ ಆರಾಧನೆಯ ಕೆಲವು ಮುಖ್ಯ ವಿಷಯಗಳನ್ನ ಇಲ್ಲಿ ತಿಳಿಸ್ತೀನಿ. ಮೊದಲನೇದು, ನೀವು ಎಷ್ಟೇ ದೂರ ವಲಸೆ ಬಂದರೂ ನಿಮ್ಮ ಮನೆ ದೇವರಿಗೆ ವರ್ಷದಲ್ಲಿ ಒಂದು ಬಾರಿಯಾದರೂ ಹೋಗಿ ಬರಲೇಬೇಕು. ಹತ್ತಿರವಿದ್ದರೆ ವರ್ಷದಲ್ಲಿ 3 ಬಾರಿ ಕಡ್ಡಾಯವಾಗಿ ಹೋಗಿ ಬರಬೇಕು. ಎರಡನೆಯ ಮುಖ್ಯ ವಿಷಯ ಅಂದರೆ, ಅನಾರೋಗ್ಯ, ವಯಸ್ಸಿನ ತೊಂದರೆ ಇದ್ದವರನ್ನ ಬಿಟ್ಟು ಸದೃಢರಾಗಿರುವ ಪ್ರತಿಯೊಬ್ಬ ಮನೆಯ ಸದಸ್ಯರು ಸಕುಟುಂಬ ಸಮೇತ ಹೋಗಿ ಬರಬೇಕು. ಇನ್ನು ಮೂರನೆಯ ವಿಷಯ ಅಂದರೆ, ನಿಮ್ಮ ಕುಟುಂಬದಲ್ಲಿ ಮದುವೆ, ವ್ಯಾಪಾರ, ವಾಹನ ಖರೀದಿ, ಮಕ್ಕಳ ಜನನವಾದರೆ ನಿಮ್ಮ ಮೊದಲ ಭೇಟಿ ನಿಮ್ಮ ಮನೆ ದೇವರಿಗೆ ಹೋಗೋದು. ಇದು ನಿಮ್ಮ ಕುಟುಂಬದ ಒಟ್ಟಾರೆ ಏಳಿಗೆಗೆ ತುಂಬ ಮುಖ್ಯ. ನಾಲ್ಕನೆಯ ಮುಖ್ಯ ವಿಷಯ ಅಂದರೆ, ಮೊದಲೇ ಹೇಳಿದಂತೆ ಒಂದೊಂದು ಕುಟುಂಬಕ್ಕೂ ಒಂದೊಂದು ಪದ್ಧತಿ ಇರುತ್ತೆ. ಕೆಲವರು ಅನ್ನದಾನ ಏರ್ಪಡಿಸ್ತಾರೆ, ಮತ್ತು ಕೆಲವರು ವರ್ಷಕ್ಕೊಮ್ಮೆ ಬೆಳೆದ ಬೆಳೆಯ ಒಂದು ಭಾಗವನ್ನು ಅರ್ಪಿಸ್ತಾರೆ, ಮತ್ತೆ ಕೆಲವರು ಮುತ್ತೈದೆಯರಿಗೆ ಬಾಗಿನ ಕೊಡ್ತಾರೆ. ಹೀಗೆ ಪ್ರತಿ ಕುಟುಂಬಕ್ಕೂ ತಮ್ಮ ಕುಲದೈವದ ಪದ್ಧತಿ ಅಂತ ಇರುತ್ತೆ. ಅದನ್ನು ತಪ್ಪದೆ ನೆರವೇರಿಸಬೇಕು. ಇದು ತುಂಬಾ ಮುಖ್ಯ. ಇನ್ನು ಐದನೆಯ ವಿಷಯ ಅಂದರೆ, ಮನೆಯಲ್ಲಿ ಸದಾ ನಿಮ್ಮ ಕುಲದೈವದ ಭಾವಚಿತ್ರ ಇರಬೇಕು. ಕೆಲವರು ನಮ್ಮ ಕುಲದೈವದ ಭಾವಚಿತ್ರ ಇಲ್ಲ ಅಂತ ತಕರಾರು ಮಾಡ್ತಾರೆ. ಆದರೆ ಈಗ ಪ್ರತಿಯೊಬ್ಬರ ಕೈಯಲ್ಲಿ ಒಂದೊಂದು ಮೊಬೈಲ್ ಇದೆ. ಒಂದು ಫೋಟೋ ತೆಗೆದು ಪ್ರಿಂಟ್ ಹಾಕಿಸಿ ಮನೆಯಲ್ಲಿ ಇಟ್ಟು ಆರಾಧಿಸಬೇಕು. ಅದೇ ರೀತಿ ಪ್ರತಿದಿನ ಬೆಳಗ್ಗೆ ಒಮ್ಮೆ ಎದ್ದ ನಂತರ ನಿಮ್ಮ ಕುಲದೈವಕ್ಕೆ ಕೈ ಮುಗಿದು ದಿನಚರಿ ಆರಂಭಿಸಬೇಕು. ಇನ್ನೊಂದು ಮುಖ್ಯ ವಿಷಯ ಅಂದರೆ, ಮನೆಯಲ್ಲಿಯ ಗಂಡು ಮಕ್ಕಳು ಕನಿಷ್ಠ ವಾರಕ್ಕೆ ಒಮ್ಮೆಯಾದರೂ ನಿಮ್ಮ ಕುಲದೈವದ ವಾರದ ದಿನ ಸ್ನಾನ ಮಾಡಿ ಕುಲದೈವದ ಪೂಜೆ ಮಾಡಬೇಕು. ಇದು ಪ್ರತಿಯೊಬ್ಬ ಗಂಡಸಿಗೂ ಕಡ್ಡಾಯ. ಸ್ನೇಹಿತರೆ, ಈ ಮೇಲ್ಕಂಡ ವಿಷಯಗಳನ್ನು ಗಮನವಿಟ್ಟು ಮಾಡಿದರೆ ನಿಮ್ಮ ಕುಲದೈವದ ರಕ್ಷಾ ಕವಚ ನಿಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ. ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಕೌಟುಂಬಿಕ ಶಾಂತಿಯಲ್ಲಿ, ಆರ್ಥಿಕವಾಗಿ ನೀವು ಬೆಳವಣಿಗೆಯನ್ನು ಹೊಂದುತ್ತೀರಿ. ಕುಲದೈವ ದಾರಿ ಬಿಟ್ಟ ಮೇಲೆ ತಾಯಿ ಮಹಾಲಕ್ಷ್ಮಿಯ ಹೆಜ್ಜೆ ನಿಮ್ಮ ಮನೆಗೆ ಬರುತ್ತೆ. ತಾಯಿ ಸರಸ್ವತಿಯ ವಿದ್ಯೆ ಮಕ್ಕಳ ತಲೆಗೆ ಹತ್ತುತ್ತೆ. ಪರಮೇಶ್ವರನ ಶಕ್ತಿ ನಿಮ್ಮ ಕುಲವನ್ನು ಕಾಪಾಡುತ್ತೆ. ಮಹಾವಿಷ್ಣುವಿನ ಮುಗುಳ್ನಗೆ ನಿಮ್ಮ ಮನೆಯನ್ನು ತುಂಬುತ್ತೆ. ನೀವು ಯಾವುದೇ ದೇವರಿಗೆ ಕೈ ಮುಗಿದರೂ ನಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತವೆ. ಕುಲದೈವ ಅನ್ನೋದು ಇಂದು ನಿನ್ನೆ ಪ್ರಚಲಿತಕ್ಕೆ ಬಂದದ್ದಲ್ಲ. ನಮ್ಮ ತಾತ ಮುತ್ತಾತರ ಕಾಲದಿಂದ ಆರಾಧಿಸಲ್ಪಡುವ ಒಂದು ಶಕ್ತಿ ಕೇಂದ್ರ. ಪೂರ್ವಜರ ಆರಾಧನೆ, ಅವರ ಆಶೀರ್ವಾದ ಎಲ್ಲ ಸೇರಿ ಕುಲದೈವದ ಅನುಗ್ರಹ ನಮ್ಮ ಮೇಲಾಗುತ್ತೆ. ಆಗ ನಮ್ಮನ್ನು ಯಾರು ಕೂಡ ಹಾನಿಯುಂಟು ಮಾಡಲಾರರು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.